ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಮೈತ್ರಿ ಪಾಟೀಲ್ಗೆ ಮಣೆ. ನಗರ ಘಟಕದ ಅಧ್ಯಕ್ಷ ಗಣೇಶ್ ಪ್ರಸಾದ್ ಮಾತು, ಉತ್ತಮ ಆಡಳಿತಕ್ಕಾಗಿ ಸಂಘಟಿತ ಪ್ರಯತ್ನದ ಹೊಣೆ. ಜಲತಜ್ಞ ಚಕ್ರವಾಕ ಸುಬ್ರಹ್ಮಣ್ಯ ಅವರಿಗೆ ಜೀವ ವೈವಿಧ್ಯ ಪ್ರಶಸ್ತಿ ಘೋಷಣೆ. ಕರ್ನಾಟಕ ರಾಜ್ಯ ಜೀವ ವೈವಿಧ್ಯ ಮಂಡಳಿ, ಅರಣ್ಯ ಮತ್ತು ಪರಿಸರ ಇಲಾಖೆ ಕೊಡಮಾಡುವ ಜೀವ ವೈವಿಧ್ಯ ಪ್ರಶಸ್ತಿ 2024ಕ್ಕೆ ಜಲ ಮತ್ತು ಪರಿಸರ ತಜ್ಞ ಹೊಸನಗರ ತಾಲೂಕಿನ ನಗರ ಚಕ್ರವಾಕದ ಸುಬ್ರಹ್ಮಣ್ಯ ಆಯ್ಕೆಯಾಗಿದ್ದಾರೆ. ಮಾರ್ಚ್ 2ರಂದು ಅರಣ್ಯ ಸಚಿವರ ಅಧ್ಯಕ್ಷತೆಯಲ್ಲಿ ಬೀದರ್ನಲ್ಲಿ ನಡೆಯಲಿರುವ ರಾಜ್ಯ ಮಟ್ಟದ ಪಾರಂಪರಿಕ ವೈದ್ಯರ ಸಮ್ಮೇಳನದ ಸಂದರ್ಭ ಈ ಪ್ರಶಸ್ತಿ ಪ್ರದಾನವಾಗಲಿದೆ. ಚಕ್ರವಾಕ ಸುಬ್ರಹ್ಮಣ್ಯ ಅವರು ಮುಂದಿನ ಪೀಳಿಗೆಗೆ ಶುದ್ಧ ಪರಿಸರ ಉಳಿಸುವ ನಿಟ್ಟಿನಲ್ಲಿ ನಿರಂತರ ಪರಿಸರ ಸಂರಕ್ಷಣಾ ಜಾಗೃತಿ ಉಪನ್ಯಾಸವನ್ನು ನಡೆಸುತ್ತಾ ಬಂದವರು. ಅವರಿಗೆ ಈ ಪ್ರಶಸ್ತಿ ಪ್ರದಾನವಾಗುತ್ತಿರುವುದು ಪರಿಸರಾಸಕ್ತರಿಗೆ ಸಂದ ಗೌರವ ಎಂದೇ ಭಾವಿಸಬಹುದು. ಜನನಿ ವಾಹಿನಿಯಿಂದ ಚಕ್ರವಾಕ ಸುಬ್ರಹ್ಮಣ್ಯ ಅವರಿಗೆ ಶುಭ ಹಾರೈಕೆಗಳು. ಸಾಗರ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಮಂಗಳವಾರ ಚುನಾವಣೆ ನಡೆಯಿತು. ಬಿಜೆಪಿ ಮತ್ತು ಕಾಂಗ್ರೆಸ್ ಪೈಪೋಟಿಯ ಸ್ಪರ್ಧೆ ತೀವ್ರ ಕುತೂಹಲಕ್ಕೆ ಕಾರಣವಾಗಿತ್ತಾದರೂ ಅಂತಿಮವಾಗಿ ಬಿಜೆಪಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಸವಿತಾ ವಾಸು ಸಂಸದರ ಮತವೂ ಸೇರಿದಂತೆ 17 ಮತ ಪಡೆದು ಅಧಿಕಾರಕ್ಕೇರಿದರು. ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ ಮಧುಮಾಲತಿ ಕಲ್ಲಪ್ಪ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಗಣಪತಿ ಮಂಡಗಳಲೆ ಶಾಸಕರ ಮತವೂ ಸೇರಿದಂತೆ ಒಟ್ಟು 15 ಮತ ಪಡೆದು ಪರಾಭವಗೊಂಡರು. ಒಟ್ಟು 31 ಸದಸ್ಯ ಬಲದ ನಗರಸಭೆಯಲ್ಲಿ ಬಿಜೆಪಿ 16 ಸದಸ್ಯರು, ಕಾಂಗ್ರೆಸ್ 10, ಪಕ್ಷೇತರರು 5. ಆದರೆ ಚುನಾವಣೆಯ ವೇಳೆ ಬಿಜೆಪಿ ಸದಸ್ಯ ಶಂಕರ್ ಆಲಿಕುಡುವಿ ಕಾಂಗ್ರೆಸ್ಗೆ ಬೆಂಬಲಿಸಿದರು ಮತ್ತು ಇನ್ನೊಬ್ಬ ಬಿಜೆಪಿ ಸದಸ್ಯ ಅರವಿಂದ್ ರಾಯ್ಕರ್ ಗೈರಾಗುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಪರೋಕ್ಷವಾಗಿ ಬೆಂಬಲಿಸಿದರು. ಪಕ್ಷೇತರರಲ್ಲಿ 3 ಜನ ಕಾಂಗ್ರೆಸ್ ಪರ ಕೈ ಎತ್ತಿದರು ಮತ್ತು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರ ಮತವೂ ಸೇರಿ ಕಾಂಗ್ರೆಸ್ ಅಭ್ಯರ್ಥಿಗಳು 15 ಮತ ಪಡೆದರು. ಆದರೆ ಬಿಜೆಪಿಯಲ್ಲಿ ಉಳಿದ 14 ಅಧಿಕೃತ ಸದಸ್ಯರ ಮತ, 2 ಜನ ಪಕ್ಷೇತರರು ಹಾಗೂ ಸಂಸದ BY Raghavendra ಅವರ ಮತ ಪಡೆದು ಒಟ್ಟು 17 ಮತದೊಂದಿಗೆ ಬಿಜೆಪಿ ಮತ್ತೆ ಅಧಿಕಾರ ಉಳಿಸಿಕೊಳ್ಳುವುದಕ್ಕೆ ಯಶಸ್ವಿಯಾಯಿತು. ಇದೇ ವೇಳೆ ಬಿಜೆಪಿ ಆಡಳಿತ ಪಕ್ಷದ ನಾಯಕಿಯಾಗಿ ಪ್ರೇಮಾ ಕಿರಣ್ ಸಿಂಗ್ ಅವರನ್ನು ಆಯ್ಕೆ ಮಾಡಿರುವುದಾಗಿ ಬಿಜೆಪಿ ಘೋಷಿಸಿದೆ. ಚುನಾವಣೆ ವೇಳೆ ಹೊರಭಾಗದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಪರ ವಿರೋಧದ ಘೋಷಣೆ, ವಾದ ಪ್ರತಿವಾದ, ಪೊಲೀಸರೊಂದಿಗೆ ವಾಗ್ವಾದ ಮುಂತಾದ ಹೈಡ್ರಾಮಾ ನಡೆಯಿತು. ನೂಕಾಟ ತಲ್ಲಾಟಗಳಾದರೂ ಬಿಗಿ ಪೊಲೀಸ್ ಬಂದೋಬಸ್ತ್ನಿಂದಾಗಿ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸಿಲ್ಲ. ನೂತನ ಅಧ್ಯಕ್ಷರಾದ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು ಹಾಗೂ ಆಡಳಿತ ಪಕ್ಷದ ನಾಯಕಿಯಾದ ಪ್ರೇಮಾ ಕಿರಣ್ ಸಿಂಗ್ ಅವರು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ನೀಡಿದಂತಹ ಸಂಸದರು ಹಾಗೆ ಜಿಲ್ಲಾಧ್ಯಕ್ಷರು, ಶಾಸಕರು ಹಾಗೂ ನನ್ನೆಲ್ಲ ನಗರಸಭಾ ಸದಸ್ಯರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಪಕ್ಷದ ಕಡೆಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ಆಡಳಿತಾಧಿಕಾರಿಯಾಗಿ ನನ್ನ ಜೊತೆಗೆ ಪ್ರೇಮಾ ಕಿರಣ್ ಸಿಂಗ್ ಅವರು, ಉಪಾಧ್ಯಕ್ಷರಾಗಿ ಸವಿತಾ ವಾಸು ಅವರು ಹಾಗೂ ಎಲ್ಲ ಸತೀಶ್ರವರು, ಗಣೇಶನ ನಮ್ಮ ನಗರ ಮಂಡಲದ ಅಧ್ಯಕ್ಷರಾದಂತಹ ಗಣೇಶ್ ಪ್ರಸಾದ್ ರವರು, ಮಾಜಿ ನಗರಸಭಾ ಸದಸ್ಯರಾದಂತಹ ಪ್ರಭುರಾಜ್ ಶಿವಾನಂದರವರು ಹಾಗೂ ಎಲ್ಲ ನನ್ನ ಸಹೋದ್ಯೋಗಿಗಳು, ಅಂದರೆ ಎಲ್ಲ ಮಹಿಳಾ ಕೌನ್ಸಿಲರ್ಗಳು ಕೂಡ, ಹಾಗೆ ಶ್ರೀನಂದ್ ಅವರು, ಪ್ರತಿಯೊಬ್ಬರು ಕೂಡ ಎಲ್ಲ ಹೆಸರನ್ನು ನಾನು ತಗೊಳ್ತಾ ಇದ್ದೀನಿ. ಎಲ್ಲ ನಗರಸಭಾ ಸದಸ್ಯರು ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಗೆಲುವು ಇದು, ನನ್ನ ಗೆಲುವಲ್ಲ, ಪಕ್ಷದ ಗೆಲುವು. ಪಕ್ಷ ಏನು ಹೇಳುತ್ತೆ ಹಾಗೆ ನಾವು ಮುಂದಿನ ದಿನಗಳಲ್ಲೂ ನಡ್ಕೊಳ್ತೀವಿ. ನಾವು ಭಾರತೀಯ ಜನತಾ ಪಾರ್ಟಿ ಅನ್ನೋ ಒಂದು ದೊಡ್ಡ ಪಕ್ಷದಿಂದ ಬಂದಿರತಕ್ಕಂಥದ್ದು. ಇದರಲ್ಲಿ ಪಕ್ಷ ಮತ್ತು ಸಂಘಟನೆ ಜೊತೆಗೆ ಆಡಳಿತವನ್ನು ಕೂಡ ನಾವು ಕೊಂಡೊಯ್ತೇವೆ. ಹಾಗೂ ಶಾಸಕರ ಸಹಕಾರ ಮತ್ತು ನಮ್ಮೆಲ್ಲರ ನಗರಸಭಾ ಸದಸ್ಯರ ಸಹಕಾರದಿಂದ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸವನ್ನು ನಾವು ಮಾಡ್ತೇವೆ.
ಬ್ಯಾಕ್ ಕಮ್ಯುನಿಟಿ ಬಂದಂಥ ಮಹಿಳೆಯನ್ನು ಗುರುತಿಸಿ ಅವರು ನನ್ನನ್ನು ಪಕ್ಷದ ನಾಯಕಿಯನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಪಕ್ಷದ ಜೊತೆ ಯಾವಾಗಲೂ ಇರ್ತೀವಿ. ನಿರಂತರವಾಗಿ ಪಕ್ಷದ ಜೊತೆ ಏನು ಕೆಲಸ ಮಾಡಬೇಕು ಎಲ್ಲರನ್ನು ಸೇರಿಕೊಂಡು.
ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯ ಕುರಿತು ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್ ಹೇಳಿಕೆ ನೀಡಿರುವುದು ಹೀಗೆ.
ಇವತ್ತಿನ ಒಂದು ನಗರಸಭೆಯ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಮೈತ್ರಿ ಪಾಟೀಲ್ ಅವರು ಮತ್ತು ಸವಿತಾ ವಾಸುರವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಇದು ಪಕ್ಷದ ಸಂಘಟಿತ ಒಂದು ಹೋರಾಟಕ್ಕೆ ಸಂದಿರ್ತಕ್ಕಂಥ ಜಯ. ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ಎಲ್ಲ ಬೆಳವಣಿಗೆಗಳು ನಡೀತವೆ. ಆದರೆ ಅಂತಿಮ ಒಂದು ಗುರಿ ಏನಂದ್ರೆ ಅದು ಜಯ. ಆ ಜಯ ನಮ್ಮ ಪಕ್ಷಕ್ಕೆ ಇವತ್ತು ಸಿಕ್ಕಿರ್ತಕ್ಕಂಥದ್ದು ನಮ್ಮ ಪಕ್ಷದ ವಿಶೇಷವಾಗಿ ಮಾನ್ಯ ಸಂಸದರಾಗಿರ್ತಕ್ಕಂಥ BY Raghavendra ಅವರ ಒಂದು ಸಹಕಾರ, ಮಾನ್ಯ ರಾಜ್ಯದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹಾಲಪ್ಪನವರ ಒಂದು ಮಾರ್ಗದರ್ಶನ ಮತ್ತು ವಿಶೇಷವಾಗಿ ಫೀಲ್ಡಿಗೆ ಇಳಿದು ಕೆಲಸ ಮಾಡಿರ್ತಕ್ಕಂಥ ನಮ್ಮ ಜಿಲ್ಲೆಯ ನಿಕಟಪೂರ್ವ ಅಧ್ಯಕ್ಷದ ಮೇಘರಾಜ್ರವರು ಮತ್ತು ನಮ್ಮ ಪಕ್ಷದ ಹಿರಿಯ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಶ್ರೀನಿವಾಸ್ರವರು ಮತ್ತು ನಮ್ಮೆಲ್ಲ ನಗರಸಭಾ ಸದಸ್ಯರುಗಳ ಒಂದು ಪರಿಶ್ರಮ ಮತ್ತು ಅದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಪರಿಣಾಮವಾಗಿ ಇವತ್ತು ನಾವು ಈ ಒಂದು ವಿಜಯವನ್ನು ಸಾಧಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ 8 ತಿಂಗಳ ಅವಕಾಶ ನಮಗಿದೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಸಾಗರ ನಗರಸಭೆಯ ಒಂದು ವ್ಯವಸ್ಥೆಯನ್ನು, ಅದು ಈ ಆಸ್ತಿ ಇರ್ಬೋದು, ಬಿ ಖಾತೆ ಮಾಡ್ತಕ್ಕಂಥದ್ದು ಇರ್ಬೋದು ಮತ್ತು ನೀರು ಮತ್ತು ವಿದ್ಯುತ್, ಈ ಎಲ್ಲ ವಿಚಾರಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತೇವೆ. ಈಗಾಗಲೇ ನಗರೋತ್ಥಾನ ಯೋಜನೆಯಲ್ಲಿ ನಮ್ಮ ಮಾನ್ಯ ಹಿಂದಿನ ಶಾಸಕರಾದ ಹಾಲಪ್ಪನವರು ನಮಗೆ 30 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ರು, ಅನುದಾನ ಕೊಡಿಸಿದ್ರು. ಅದರ ಆಧಾರದಲ್ಲಿ ಕೆಲಸಗಳು ನಡೀತಾ ಇದ್ದಾವೆ. ಆ ಕೆಲಸಗಳನ್ನು ಸರಿಯಾದ ರೀತಿಯಲ್ಲಿ ಗಮನಿಸ್ತಾ ನಗರಸಭೆಯ ಒಂದು ವ್ಯವಸ್ಥೆಯನ್ನು ಅತ್ಯಂತ ವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮೆಲ್ಲರ ಸಹಕಾರವನ್ನು, ಸದಸ್ಯರ ಸಹಕಾರವನ್ನು ಪಡೆದು ನಮ್ಮ ಒಂದು ಪಕ್ಷದ ಕಡೆಯಿಂದ ಮಾಡ್ತೇವೆ ಹೇಳ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.